ನೆಕ್ಸ್ಟ್
ಹಾಂ, ಈ ಆ ಯೋಚನೆ ನಿಮ್ಗೆ ಯಾವಾಗ ಬಂದಿತ್ತು ಇದು ಮಾಡಬೇಕು ಅಂತ?
ನೆಕ್ಸ್ಟ್ ನೆಕ್ಸ್ಟ್
ಈ ಈ ರೀತಿ ಮನೆ ಕಟ್ಟಬೇಕು ಅಂತ ಎಷ್ಟು ವರ್ಷದ ಕನಸು ಅಥವಾ ಹಾಂ ನಿದ್ದೆ ಮಾಡಿಲ್ಲ ಹಾಗಾದ್ರೆ?
ಇದು ಇದು ಕನಸಲ್ಲ, ಅದು ತುಂಬ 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 ವರ್ಷಗಳ ಕನಸಲ್ಲ ಇದು.
ಹಾಂ
ಎಲ್ಲ ನನ್ನ ವೃತ್ತಿ ಜೀವನದಲ್ಲಿ ಅನೇಕ ಸಾಹಸ ದುಸ್ಸಾಹಸಗಳನ್ನೆಲ್ಲ ಮಾಡಿದ್ಮೇಲೆ ಕನಸುಗಳು ಅದು ನಮ್ಮದು ಆನ್ ಗೋಯಿಂಗ್ ಅದು ಎಲ್ಲ ಆದಮೇಲೆ ಇನ್ನೇನು ಉಳಿದಿದೆ ಅಂತ ನನಗೆ ಗೊತ್ತಿರಲಿಲ್ಲ.
ಹಾಂ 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 ಹ್ಞೂ ಹ್ಞೂ ಹಾಂ
ಹಾಗೆ ಒಂದು ಇದೊಂದು ನನ್ನ ಹಳೆಯ ಜಾಗ ಇತ್ತು, ತಗೊಂಡ ಜಾಗ ಇತ್ತು, ಕಾಡು ಕಾಡು ಥರ ಇತ್ತು.
ಹಾಂ ಹಾಂ ಹಾಗೆ ಹಾಗೆ ಎಷ್ಟು ಕೊಟ್ಟಿದ್ರಿ ಇದಕ್ಕೆ?
ಅದೆಲ್ಲ ಗೊತ್ತಿಲ್ಲ, ಅದು ನೆನಪಾಗೋದಿಲ್ಲ.
ಹಾಂ ಹಾಂ ಓಕೆ. ಇದೇನಿದು ten sixty three fifty three ಅಂದರೆ ಮನೆ ನಂಬರೇ, ಡೋರ್ ನಂಬರ್?
ಹಳೇದು ಡೋರ್ ನಂಬರ್ ಅದು,
ಇದರಲ್ಲಿ ಕಣ್ಣಿಗೆ ಸ್ಕ್ರೂ ಹಾಕಿದ್ದೀರಿ.
ಡೋರ್ ನಂಬರ್ ಇದು ನಮ್ಮ ಕಾರ್ಟೂನ್ ನೆಸ್ಟಿನ ಒಂದು ಇದು ಇದೆಯಲ್ಲ, ಏನು ಸ್ಯಾಂಪಲ್ ಇಲ್ಲೇ ಸ್ಟಾರ್ಟ್ ಆಗಿದೆ.
ಹಾಂ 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 ಇಲ್ಲಿಂದ ಸ್ಟಾರ್ಟ್ ಆಗಿದೆ. ಯಾರ ಇದ್ದಾರೆ ಕಾರ್ಟೂನಿಸ್ಟ್ ಅಂತ.
ಏನು ಹೌದು, ಇದೆಲ್ಲ ಈ ಥರ
ಹಾಂ, ಇದು ನಿಮ್ಮ ಕಾ ಹಾಂ
ಇದು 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 ಅನ್ಫಿನಿಶ್ಡ್ ಕಾಂಪೌಂಡ್ ಅಲ್ಲ, ಅಲ್ಲಿ ಪೆನ್ಸಿಲ್ ಎಲ್ಲ ಬರುತ್ತೆ, ಎರಡು ಪೆನ್ಸಿಲ್ ಎಲ್ಲ ಬರುತ್ತೆ,
ಹಾಂ ಪೆ ಹಾಂ ಪೆನ್ಸಿಲ್, ಆ ಪೆನ್ಸಿಲ್ನ ಚಿತ್ರ ಇದೆ.
ನಟರಾಜ್ ಪೆನ್ಸಿಲ್ ಅಲ್ಲಿ ಬರುತ್ತೆ.
ಹಾಂ, ನಟರಾಜ್ ಪೆನ್ಸಿಲ್ ಇದೆ.
ಇನ್ನು ಫಿನಿಶ್ ಆಗಿಲ್ಲ.
ಹಾಂ, ಓಕೆ ಓಕೆ.
ಓಕೆ,
ಇದು ಪೂರ್ಣ ಆಗಲಿಕ್ಕೆ ಇನ್ನೂ ಹಾಂ ಹಾಂ
ಕಾರ್ಟೂನ್ ಕಾರ್ಟೂನ್ ನೆಸ್ಟ್ ಆಲ್ಮೋಸ್ಟ್ ಇದಾಗಿದೆ. ಈಗ ಒಂದು CartooNEST ಅಂತ ಬೋರ್ಡ್ ಹಾಕುವ ಒಂದು ಹಾಕುವ ಮಟ್ಟಿಗೆ ಬಂದಿದೆ.
ಹಾಂ ಹಾಂ ಅಂತ ಆಕೆ ಬಂದಿದೆ. ಹಾಂ
ಇನ್ನು it's a on going process.
ಹಾಂ ನಿಮಗೆ ತೋಟಗಾರಿಕೆಯಲ್ಲಿ ಇಷ್ಟ ಆಸಕ್ತಿ ಇದೆ, ನೀವು ತೋಟ ಸಹ.
ಮಾಡ್ತಾ ತೋಟಗಾರಿಕೆ ಮಾಡಬೇಕು.
ಹಾಂ
ಇದು ಇದು ಎಲ್ಲ ಬೆಂಗಳೂರಿನಿಂದ ಇಲ್ಲಿ ತಂದಿದ್ದೇವೆ ಕೆಲವು, ಇದೆಲ್ಲ ಬೆಳೆಸ್ಬೇಕು.
ಹಾಂ ಹಾಂ
ಅಲ್ಲಿ ನೋಡಿ, ಅಲ್ಲಿ ಅಷ್ಟು ಜಾಗ ಇದೆ, ಅಲ್ಲಿ ಅಷ್ಟು ಜಾಗ ಇದೆ, ಅಲ್ಲಿ ಮಾಡಬೇಕು.
ಹಾಂ ಹಾಂ ಅದನ್ನೆಲ್ಲ ಮಾಡೋದು. ಹಾಂ ಹ್ಞೂ ಇವರು ಇವರ ಧರ್ಮಪತ್ನಿಗಳು ಇವರು ಹಾಂ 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 ಆಕ್ರಮಿಸಿಬಿಡುವ.
ಅದೆಲ್ಲ ಆಮೇಲೆ ಈಗ ಸರ್ ಫಸ್ಟಿಗೆ ಅವರು ಸ್ವಲ್ಪ ಈ ಕಡೆ ಬಂದು ಕೂತ್ಕೊಳ್ಳಿ, ನಮ್ಮ ಚಿತ್ರಗಳನ್ನೆಲ್ಲ ಇದು ಆಕ್ರಮಿಸ್ಕೊಳ್ಬೇಕು
ಹಾಂ, ನೀವು ಗಿಡ
ಬೇಡ.
ಅವರು.
ಹೆಚ್ಚಾದಕ್ಕೆ ನೀರು ನೀವು ಹಾಕಬೇಕಾಗತ್ತೆ, ಇವ್ರು ಹಾಕ್ತಾರೆ.
ನೀರು ನಾನೇ ಹಾಕುದು, ನೆಟ್ಟು ಕೊಡುದು ಅವರು, ಅದನ್ನು ಸಾಕುದು ನಾನು.
ಹಾಂ ಹಾಂ
ನೆಟ್ಟೆಲ್ಲ ಅವರೇ
ಅಲ್ಲಿ
ಹಾಂ ಹಾಂ
ಕೊಡ್ತಾರೆ.
ಈಗ ನಿಮ್ಗೆ ಏನು ತಿಳ್ಕೊಳ್ಬೇಕಾಗಿದೆ, ಇಲ್ಲಿ ಇಲ್ಲಿ ನೋಡಿ, ಗೋ ಗೋ ಎಲ್ಲ ಎಂಟ್ರ್ ಆದಾಗಲೇ ಇಲ್ಲಿ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಮಂಗ ಬೆಂಗಳೂರು ಮಂಗ ಹ್ಞೂ ಹಾಂ ಕಸರತ್ತು.
ಏನು ಗೆರೆ ಗೆರೆಗಳ ಕಸರತ್ತು. ಅಲ್ಲಿ ನಮ್ಮ ಅಜ್ಜ ಮುತ್ತಾತ ಕೂತ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ
ಜಗಲಿ ಅದು ಸಿ ಇದು ಇಲ್ಲಿ ಎಲ್ಲ ಈ ಬ್ಲೆಂಡ್ ಬ್ಲೆಂಡಿಂಗ್ ಈ ಏನು ಈಗ ಅಲ್ಲಿ ಜ ಜ ಒಂದು ಕೂತ್ಕೊಳ್ಳುವ ಜಾಗ ಇದೆ.
ಹಾಂ ಹಾಂ
ಸೊ ಅದನ್ನು ಸುಮ್ಮನೆ ಅಲ್ಲಿ ಏನೋ ಮಾಡೋ ಬದಲು ಅಲ್ಲಿ ಅಜ್ಜ ಕೂತ್ಕೊಂಡು ಅಲ್ಲಿ ಎಲೆ ಅಡಿಕೆ ತಿಂತ ಆ ಥರ.
ಹಾಂ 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 ಹಾಂ
ಇದು ಹೊರಗೆ ಆ್ಯಕ್ಚುಲಿ ಹೊರಗಿನ ಈ ಮನೆ ನೋಟ ಒಂದು
ಹ್ಞೂ ಹಾಂ ಹಾಂ ನೀವು ಹಲವಾರು ಪಬ್ಬುಗಳೆಲ್ಲ ಚಿತ್ರ ಬಿಡಿಸಿದ್ದೀರಿ, ಪಬ್ಬುಗಳಲ್ಲಿ, ಹೋಟೆಲ್ಗಳಲ್ಲಿ ಇಂಥ ಗೋಡೆ ಚಿತ್ರ ಮ್ಯೂರಲ್ಸ್ ಮಾಡಿದ್ದೀರಿ.
ಮಾಡಿದ್ದೇನೆ.
ಅದರ ಅದರ ಮುಂದುವರ ಕೆಲವು ಮನೆಗಳಿಗೂ ಸಹ ನೀವು ಮಾಡಿ ಕೊಟ್ಟಿದ್ದೀರಿ.
ಅದರ ಅದರ ಮುಂದುವರಿದ ಭಾಗ ಹೇಳ್ಬೋದು, ಬಟ್ ಇದು ನನ್ನದೇ ಸ್ವಂತ.
ಹೇಳ್ಬೋದಾ? ಹಾಂ, ನಮ್ಮದು ಮನೆ.
ಇದು ಅವೆಲ್ಲ ನನ್ನ ಪರ್ಮನೆಂಟ್ ಆರ್ಟ್ ಗ್ಯಾಲರಿ.
ಹಾಂ ಹಾಂ, ಆರ್ಟ್ ಗಾರ್ಟ್ ಅದೇ.
ಅವೆಲ್ಲ ನನ್ನ ಪರ್ಮನೆಂಟ್ ಆರ್ಟ್ ಗ್ಯಾಲರಿ.
ಹಾಂ ಹಾಂ
ಇದು ನನ್ನ, ಇದು ಕೂಡ ಆ ಥರನೇ ಸಾಧಾರಣ ಸಾಧಾರಣ ಆರ್ಟಿಸ್ಟ್.
ಹಾಂ ಹಾಂ. ಇದು ನೀವು ಅದಕ್ಕೆ ಅದು ಗಿಡನ ಹಗ್ಗಗಳನ್ನು ಸುಕ್ಕಿದ್ದೀರಲ್ಲ, ಅದು ಶೈಲಿಗೆ ಅಥವಾ ಅದು ನೀರಿಡ್ಲಿಕ್ಕೆ? ಯಾಕೆ ಅದು ಚಿತ್ರಗಳು
ನೀವೀಗ ಚಿತ್ರ ಚಿತ್ರಗಳ ಬಗ್ಗೆ ಕೇಳುತ್ತಾ ನಡುವೆ ಗಿಡಗಳ ಬಗ್ಗೆ ಕೇಳ್ತೀರಿ.
ಅದೆಲ್ಲ ಅಲ್ಲ ಅಲ್ಲ, ಇದು ನಿಮ್ಮ ಸೃಜನಶೀಲತೆಯ ಭಾಗ ಅಂತ ನಾನು ಕೇಳ್ತಾರೆ.
ಒಂದು ಅದು ಅದು ಅದೆಲ್ಲ ಇರುತ್ತೆ. ಅದು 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 ನನ್ನ ಗಾರ್ಡನಿಂಗ್ ನನ್ನ ಬಹಳ ಇಷ್ಟದ ಇದು.
ಹಾಂ, ಅದು ಪಾಠ ಅದು ಅದು ಚಂದಕ್ಕೆ ಚಂದಕ್ಕ.
ಬೆಂಗಳೂರಿನಲ್ಲಿರುವಾಗ ಚಿಕ್ಕ ಇರುವ ಚಿಕ್ಕ ಜಾಗದ ಬಾಲ್ಕನಿಯಲ್ಲಿ ಕೂಡ ಮಾಡಿದ್ದೇನೆ.
ಹಾಂ, ನಾನು ಮಾಡಿದ್ದೇನೆ.
ಆ ಥರ ಎಲ್ಲ ಬ ಆಸಕ್ತಿ ಇದೆ.
ಹಾಂ ಹಾಂ. ಇದು ಘಂಟಾಮಣಿ ಸಹ ಹಾಕಿದ್ದೀರಿ ಮೇಲೆ, ಘಂಟಾಮಣಿ.
ಆಮೇಲೆ ಹ್ಮ್ ಗಂಟೆ ಗಂಟೆ ಇದೆ ಅದು ಕೈ ಮುಗಿದು ಬ ಮನೆ ಮನೆ ಕೂಡ ಏನೋ ಒಂಥರ ಇದಾಗಿ
ಹಾಂ, ಯಾವುದು? ಹಾಂ ಹಾಂ ಹಾಂ,
ಪವಿ ಪಾವಿತ್ರ್ಯ ಇದೆ ಮನೆ ಮನೆಗೂ.
ಇರ್ಬೋದು.
ಇದನ್ನು ಇದನ್ನು ಆ್ಯಕ್ಚುಲಿ ಹೊರಗಿನಿಂದ ನೋಡುವಾಗ ಒಂದು ಟ್ರೆಡಿಷನಲ್ ಲುಕ್ ಕಾಣುತ್ತೆ.
ಹ್ಞೂ ಹಾಂ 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 ಹಾಂ, ಪಿಲ್ಲರ್ಸ್ ಸಹ ಹಳೆ ಇದೆ.
ಎರಡು ಪಿಲ್ಲರ್ಸ್ ನೋಡಿ, ಅದು ನಮ್ಮ ದೇವಸ್ಥಾನದಲ್ಲಿ ಮಾಡುವ ಒಬ್ಬರು ಕಾರ್ನಿಷ್ ಮಾಡಿದ್ರು.
ಮಾಡುವ ಜೋಬೆಲ್ಲ ಶೈಲಿ. ಹಾಂ, ಅಲ್ಲಿ ಪೆನ್ಸಿಲ್ ಬರ್ತದೆ, ಇಲ್ಲಿ ಏನಾದ್ರು ಬರ್ತದೆ?
ಇಲ್ಲಿ ಇಲ್ಲ, ಇದು ಇದು ಒಂದು ಥರ ಬೇರೆ ಥರ ಸ್ಲೋಪ್ ಥರ ಮಾಡಿದ್ರು.
ಹಾಂ ಹಾಂ ಹಾಂ, ಮಾಡಿ ಮಾಡಿ.
ಲ್ಯಾಂಡ್ಸ್ಕೇಪಿಗೆ ಹೊಂದಿಕೊಂಡೇ ಇದು ಮಾಡಿದ್ರು.
ಹಾಂ ಹಾಂ. ಇದು ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು ಸರ್ ಈಗ ನೀವು ಮಾಡಿ ಇದು ಫೌಂಡೇಶನ್ ಮಾಡಿದ್ದೀರಿ?
ಇದು ನಾನು ಏಳು ತಿಂಗಳಲ್ಲಿ ಫಿನಿಶ್ ಮಾಡಿದೆ.
ಹ್ಞೂ ಹಾಂ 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 ಹಾಂ, ಮಾಡಿದಿರಿ.
ಏಳು ತಿಂಗಳಲ್ಲಿ ಆರು ತಿಂಗಳಲ್ಲಿ ಫಿನಿಶ್ ಮಾಡಲಿಕ್ಕೆ ಹೇಳಿದ್ದೆ ಕಾಂಟ್ರಾಕ್ಟರ್ಗೆ. ಒಂದು ತಿಂಗಳು ಜಾಸ್ತಿ ಆಯಿತು. ನಾನು ಫಾಲೋ ಅಪ್ ಮಾಡಿದ್ರಿಂದ ಬೆಂಗಳೂರಿನಿಂದ ಆಗಾಗ ಇಲ್ಲಿ ಬಂದು
ಹ್ಞೂ
ಅವರ ಹಿಂದೆ ಬಿದ್ದು ನಾನಾಗಿಯೇ ಕೆಲವು ಪರ್ಚೇಸ್ ಮಾಡೋದು ಅದು ಇದೆಲ್ಲ ಮಾಡಿ ಅವರು ಅಷ್ಟು ಮಾಡಿದ್ರಿಂದ ಏಳು ತಿಂಗಳಲ್ಲಿ ಆಯಿತು.
ಹ್ಞೂ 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 ಮಾಡಿ.
ಇಲ್ಲದಿದ್ದರೆ ಒಂದು ಒಂದು ವರ್ಷ ಒಂದು ವರ್ಷ ಆಗ್ತದೆ.
ನಿಮ್ಮ ಚಿನಕುರುಳಿ ಚಿನಕುರುಳಿ ಇಲ್ಲಿಂದಲೇ ಬಿಡ್ತಿದ್ದೀರಿ ನೀವು? ಎಷ್ಟು ತಿಂಗಳಿಂದ ಬಿಡ್ತಾಯಿದ್ದೀರಿ?
ಚಿನ್ನಕುರಳಿ ಇಲ್ಲಿ ಬರುವಾಗ ಮಾಡ್ತೇವೆ ಮಾಡೋದು, ಮತ್ತು ಹಾಗೆ ಅದನ್ನು ಐಪ್ಯಾಡ್ನಲ್ಲಿ ಮಾಡೋದು, ಅದು ಎಲ್ಲೂ ಮಾಡ್ಬೋದು.
ಹಾಂ, ಅದೇ ಇಲ್ಲಿ. ಹಾಂ, ಅದೇ. ಹಾಂ, ಅದೇ ಇಲ್ಲಿಂದಲೇ ಈಗ ಸದ್ಯಕ್ಕೆ ಎರಡು ಮೂರು ತಿಂಗಳಿಂದ ಇಲ್ಲಿಂದಲೇ ಮಾಡ್ತಿದ್ದೀರಿ.
ಈಗ ಇಲ್ಲಿಂದಲೇ ಇಲ್ಲೇ ಮಾಡ್ಬೋದು, ಎಲ್ಲಿ ಮಾಡ್ಬೋದು.
ಹಾಂ, ಮಾಡ್ತಾರೆ. ಹ್ಞೂ
ಈಗ Cartoons
ಹ್ಞೂ
ಎಲ್ಲೂ ಮಾಡ್ಬೋದು.
ಹ್ಞೂ. ಒಳಗೋಗೋಣ.
ಇಲ್ಲಿ ಎಂಟ್ರ್ ಆಗುವಾಗಲೇ ನಿಮಗೆ, ನಾನು ನಾಯಿ ಸಾಕುವುದಿಲ್ಲ, ಇದೇ ನಾಯಿ ನಮ್ಮ ನಾಯಿ,
ಹಾಂ, ನಾಯಿ. ಹಾಂ ಹಾಂ, ಅದೇ ಅದೇ ನೋಡಿದೆ. ಬಿವೇರ್ ಆಫ್.
ಇದೇ ನಮ್ಮ ನಾಯಿ. ಇಲ್ಲಿ ನಾಯಿಯ ಹತ್ತಿರ ನೋಡಿ ಮನೆ ಇದೆ, ಅದನ್ನು ಕ್ಲೋಸಪ್ ಮಾಡಿ ತೋರಿಸಿ ಏನಂತ ಇದೆ ನೋಡಿ.
ಹಾಂ ಹಾಂ ಹಾಂ, ಬಿವೇರ್ ಆಫ್ ಕಾರ್ಟೂನಿಸ್ಟ್ ನೋಡಿದೆ ನೋಡಿದೆ. ನೀವು ಇದನ್ನು ಇದರಲ್ಲಿ ಸಹ ಪ್ರಚಾರ ಕೊಟ್ಟಿರೋ ಕಾರಣ ಇಲ್ಲಿ ಬಂದಿದೆ. ಇಲ್ಲೊಂದು ನಾ ಇದು ಇದೆ, ಒಂದು ಹಗ್ಗ.
ಅದು ಗೊತ್ತಾಗಬೇಕಲ್ಲ ನೋಡಿ.
ಹಾಂ, ಅದೇ. ಹಾಂ
ಇದು ಹಗ್ಗ ಬೆಲ್ಲು ಸ್ವಲ್ಪ ಮೇಲೆ ಇರೋದ್ರಿಂದ ಕೆಲವರಿಗೆ ಗೊತ್ತಿರೋದು ಏನು ಇದು ಹಗ್ಗ ಅಂತ ನೋಡ್ತಾರೆ.
ಹಾಂ, ಹೌದು. ಹ್ಞೂ, ಹಾಂ
ಅದಕ್ಕೆ ಒಂದು ಆ್ಯರೋ ಮಾರ್ಕ್ ಹಾಕಿ ತೋರಿಸಿ.
ಹಾಂ.
ಇಲ್ಲಿ ನಮ್ಮ ಅಜ್ಜಿ ಇದ್ದಾರೆ.
ಹಾಂ, ಅಲ್ಲಿ ಅಜ್ಜ.
ನಮ್ಮ ಅಜ್ಜಿ ಅಲ್ಲ, ಸುಮ್ಮನೆ ಅಜ್ಜಿ ಮಾಡಿದ ಚಿತ್ರ, ಅಜ್ಜಿಯ ಚಿತ್ರ.
ಹಾಂ, ನಿಮ್ಮ ನಿಮ್ಮ ಅಲ್ಲಿ ಅಜ್ಜ, ಈಚೆ ಬದಿಲಿ ಅಜ್ಜಿ.
ಅಜ್ಜಿ ಅಜ್ಜಿ ಇಲ್ಲೂ ಕೂಡ ಹಾಗೆ ದಂಡೆಯಲ್ಲಿ ಕೂತ್ಕೊಂಡಾಗೆ.
ಹಾಂ
ಇದು ಇದು ಕಂಬಳ ಫ್ರಂಟ್ ಎದುರುಗಡೆ ಫ್ರಂಟ್ ಕಂಬಳ ಚಿತ್ರ ಇರಲಿ ಅಂತ.
ಹಾಂ, ನೋಡಿ ತೋರಿಸಿದಿರಲ್ಲ. ಹಾಂ ಹ್ಞೂ ಹಾಂ, ಇದು
ಅದು ಇಲ್ಲಿಯ ದಕ್ಷಿಣ ಕನ್ನಡದ
ಹ್ಞೂ
ಒಂದು
ಪ್ರದೇಶ.
ಅವಿಭಾಜ್ಯ ಅಂಗ.
ಹ್ಞೂ ಅಣ್ಗ.
ಅಂದರೆ ಜನರ ಅದರ ಕಂಬಳ ಅಂದರೆ ಅದರ ಒಂದು ಸ್ಪಿರಿಟ್.
ಹ್ಞೂ
ಕಂಬಳ ಅಂದರೆ ಅದೊಂದು ಜನರಲ್ಲಿರುವ ಉಮೇದು ಎಲ್ಲ ತೋರಿಸುತ್ತೆ.
ಹೌದು. ಹ್ಞೂ
ವರ್ಷಕ್ಕೊಮ್ಮೆ ನಡೆಯುವ ಒಂದು ಸಾಂಪ್ರದಾಯಿಕ ಇದು. ನನಗೆ ನನ್ನ ನನಗೆ ಅದು ಬಹುಶಃ ಬಹಳಷ್ಟು ಆರ್ಟಿಸ್ಟ್ಗಳಿಗೆ, ಫೋಟೋಗ್ರಾಫರ್ಸ್ನವರಿಗೆ ಕಂಬಳ ಸ್ಫೂರ್ತಿದಾಯಕ.
ಹ್ಞೂ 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 ಹ್ಞೂ
ಅದಕ್ಕಾಗಿ ನಾನು ಇದೊಂದು ಅದರಲ್ಲಿರುವ ಇದಿದೆಯಲ್ಲ.
ಹ್ಞೂ ಹ್ಞೂ
ಬಟ್ ಇಲ್ಲಿ ಇಲ್ಲಿ ತೋರಿಸಿದ್ದು ನಾನು ಬಹಳಷ್ಟು ಕಂ ಬರೀ ಇದಲ್ಲ, ನಾನು ಕಂಬಳದ ದೃಶ್ಯ ಪೂರ್ತಿ ತೋರಿಸಿದ್ದೇನೆ.
ಹ್ಞೂ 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 ಹ್ಞೂ
ಇಲ್ಲಿ ಜನರು ಜನರು ಹೇಗೆ ಹುರಿದುಂಬಿಸ್ತಾರೆ. ಈ ಕಡೆ ಹಾಗೆ ಹಾಗೆ ಹೋದರೆ ನಿಮಗೆ ನೋಡಿ, ಇದು ಸ್ಟೀಲ್ ಡೋರ್.
ಹ್ಞೂ
ಇದು ಇದು ಸ್ಟೀಲ್ ಡೋರ್ ಇದು.
ಹ್ಞೂ ಹೌದಾ?
ಅದಕ್ಕೆ ಇದು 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 ಮರದ ಇದಿದೆ.
ಹಾಂ, ಓ ಸ್ಟೀಲಾ?
ಇದು ಇದು ಸ್ಟೀಲ್ ಡೋರ್, ಕಬ್ಬಿ ಕಬ್ಬಿಣದ ಟಾಟಾ ಪ್ರವೇಶ.
ಓ Okay okay,
Strongest door,
standard. ಆದರೆ ವುಡ್ ಫಿನಿಶಿಂಗ್.
wood finishing ಇದೆ, ವುಡ್ ಟೆಕ್ಸ್ಚರ್ ಬರುತ್ತೆ ನೋಡಿ.
ಹಾಂ, ಇದರಲ್ಲಿ ನಿಮ್ಮ ವಾಲ್ ಆಫ್ ಫೇಮ್ ಅಂತ.
ವಾಲ್ ಆಫ್ ಫ್ರೇಮ್ ಇದು.
ಹಾಂ ಹಾಂ ಹಾಂ
ಎಂಟರ್ ಆಗುವಾಗ ನಿಮಗೆ ವಾಲ್ ಆಫ್ ಫ್ರೇಮು ಸಿಗುತ್ತೆ. ಇದನ್ನು ನಾನು ವಾಲ್ ಆಫ್ ಫ್ರೇಮ್ ಅಂತೇನೆ, ವಾಲ್ ಆಫ್ ಫೇಮ್ ಅಂತೇನೆ.
ಹಾಂ ಹಾಂ
ಎರಡು ಏನು ಏನಾಗಿ ಅದನ್ನು ನೋಡುವವರೆಗೆ ಬಿಟ್ಟದ್ದು.
ಹಾಂ ಹಾಂ
ಅದಕ್ಕೆ ನಾನು ಅಲ್ಲಿ ನೋಡಿ ಆರ್ ಮತ್ತು ಎಸ್ ಅನ್ನು ಬ್ರ್ಯಾಕೆಟ್ನಲ್ಲಿ ಹಾಕಿದ್ದು.
ಹಾಂ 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 ಹಾಕಿದೆ.
ಬ್ರ್ಯಾಕೆಟ್ ಅಂದರೆ ಒಂದು ಬಾಕ್ಸ್ನಲ್ಲಿ ಮಾಡಿದ್ದಾರೆ.
ಹಾಂ
ಇನ್ನು ನನ್ನ ಕತೆ ಎಲ್ಲ ಇದರಲ್ಲೇ ಇದೆ, ನೀವೇನು ಕೇಳಬೇಕಾಗಿಲ್ಲ, ಎಲ್ಲ ಇಲ್ಲಿದೆ.
ಹಾಂ ಹಾಂ, ಎಲ್ಲ ಇದೆ. ಹೌದು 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 ಹಾಂ, ಕತೆ ಮುಗೀತು.
ಡೌಟ್ ಇದ್ದರೆ ಕೇಳ್ಬೋದು ಅಷ್ಟೇ. ಅಲ್ಲಿಗೆ ನನ್ನ ಕತೆ ಮುಗೀತು. ಇಲ್ಲಿ ಪ್ರಜಾವಾಣಿದು ಹಾಕಬೇಕು. ಪ್ರಜಾವಾಣಿ ಲಾಸ್ಟ್ ಇದು ಪ್ರಜಾವಾಣಿ ಹಾಕಿಲ್ಲ, ಅದೊಂದು ಹಾಕ್ಲಿಕ್ಕೆ ಇದೆ.
ಹಾಂ ಹಾಂ, ಪ್ರಜಾನೆ. ಓಕೆ ಓಕೆ ಓಕೆ. ಇಲ್ಲಿ ಗಿಡಗಳು, ಹಾಂ, ಇದೆಲ್ಲ ಇದೆಲ್ಲ ಮಾಡಿದ್ದೀರಿ.
ಹಾಂ, ಏನು
ಇದು ಸ್ಮೈಲ್ ಪ್ಲೀಸ್, ನಿಮ್ಮ ಡೈನೋಸರಾ ಏನು?
ಏನು ಅದು ನನ್ನ ವೃತ್ತಿ ವೃತ್ತಿ ಜೀವನಕ್ಕೆ ಹತ್ತಿರವಾದ ಒಂದು ಇದು.
ಹ್ಞೂ ಹಾಂ ಹಾಂ
ನಾನು ಇಷ್ಟರವರೆಗೆ ಕಳೆದ ಐವತ್ತು ವರ್ಷಗಳಿಂದ
ಹಾಂ
ಎಂತೆಂಥ ಡೈನೋಸರ್ಗಳನ್ನು ನೋಡಿದ್ದೇನೆ.
ಹಾಂ ಹಾಂ ಅಂತ.
ನಿಜ ಜೀವನದಲ್ಲೂ,
ಹ್ಞೂ
ಸಾಮಾಜಿಕ ಜೀವನದಲ್ಲೂ, ನಮ್ಮ ಪರ್ಸನಲ್ ಜೀವನದಲ್ಲೂ, ರಾಜಕೀಯ ಜೀವನದಲ್ಲೆಲ್ಲ ಇಂಥ ಡೈವ ಅದು ಈ ಥರ ಮಾಡುವಾಗ ನಾವು ಅವರ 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 ನಮ್ಮದು ಒಂದೇ ಉದ್ದೇಶ, ನಗಿಸುವುದು.
ಹ್ಞೂ ಹ್ಞೂ ಡೈನೋಸರ್. ಹ್ಞೂ ಹ್ಞೂ ನಗಿಸೋದು.
ಅವರ ಎಂಥ ಸಂದ ಎಂಥ ಏನು ಏನು
ಹ್ಞೂ
ಕಠಿಣ ಕಾಲದಲ್ಲಿ ನಾವು ಎಂಥ ಟೈಮ್ ಎಂಥ ಸಮಯಕ್ಕೂ ನಾವು ನಗ್ತಾ ಇರಬೇಕು, ಅವರನ್ನು ನಗಿಸ್ಬೇಕು, ತಮಾಷೆ ಮಾಡ್ತಾ ಇರ್ಬೇಕು.
ಅವರ ಕಾಲದಲ್ಲಿ ಮಾಡಿದೆ. ಹ್ಞೂ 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 ಇಲ್ಲಿ ಕಾಗೆ ಸಹ ಹಿಕ್ಕೆ ಬರ್ಬೋದು, ಆಗ ದಾರಿಯಲ್ಲಿದೆ ಅದು. ಹಿಕ್ಕೆಯ ದಾರಿಯಲ್ಲಿ ಇದೆ, ತಲೆ ಬೀಳ್ಬೋದು ಅಂತ ಸೂಚನೆ ಇಲ್ಲೊಂದು ಬೋರ್ಡ್ ಹಾಕಿದೆ.
ಹೌದು, ಇಲ್ಲಿ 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 ನಾನು ಯಾರನ್ನು ಇಲ್ಲಿ ನಿಲ್ಲಕ್ಕೆ ಬಿಡುವುದಿಲ್ಲ.
ಹೀಗೆ ಬೇಡೋದಿಲ್ಲ.
ಯಾಕೆಂದ್ರೆ ಹೀಗೆ ಹೇಳ್ತೇನೆ ಅಲ್ಲಿ ನಿಲ್ಬೇಡಿ ಅಂತ.
ಹಾಂ ಹಾಂ ಹಾಂ
ಯಾಕೆಂದ್ರೆ ಕಾಗೆ ನೋಡಿ, ಇದು ಕ್ಲಾಕ್, ಅದ ಅದರದ್ದೇ ಒಂದು ಇದು.
ಹ್ಞೂ ಅದು
ಅದು ಆ್ಯಕ್ಚುಲಿ ಲಂಡನ್ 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 ಕ್ಲಾಕ್ ಇದು ರಿಪ್ಲಿಕಾ,
ಹಾಂ ರಿಪ್ಲಿಕಾ.
ರೈ ಲಂಡನ್ ರೈಲ್ವೆ ಸ್ಟೇಷನಲ್ಲಿ ಇರುವಂಥ
ಹಾಂ ಹಾಂ ಹಾಂ
ಚಾರ್ಲಿ ಚಾಪ್ಲಿನ್.
ಹಾಂ ಹ್ಞೂ
ಚಾರ್ಲಿ ಚಾಪ್ಲಿನ್ ನನ್ನ is my god.
Okay.
ನಾನು ಬೇರೆ ದೇವರನ್ನ ಯಾರನ್ನು ನಂಬಲ್ಲ.
ಹಾಂ, ನಂಬೋದಿಲ್ಲ.
ಸೊ ನನ್ನ ಏನು ಹ್ಯೂಮರ್ ಸೆನ್ಸಿಗೆ ಎಲ್ಲ ಕಾರಣ ಚಾರ್ಲಿ ಚಾಪ್ಲಿನ್ ಕಾರ್ಟೂನ್.
ಹಾಂ, ಕಾರಣ ಇವರು.
ಬಾಕಿ ಏನು ಫೇಮಸ್ ಕಾರ್ಟೂನ್ಸ್ಗಳಲ್ಲದೆ ಮೇಲೆ ಮೇಲೆ ಯಾರಿದ್ದಾರೆ
ಹ್ಞೂ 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 ಅದು ಗಾ ಮಹಾತ್ಮ ಗಾಂಧಿ.
ಇವರನ್ನೆಲ್ಲ ನೋಡಿ ನಗ್ತಾ ಇರೋರು.
ಹಾಂ ಹ್ಞೂ
ಅದು ಸಿಂಬಾಲಿಕ್ ಆಗಿ ನಮ್ಮನ್ನೆಲ್ಲ ನೋಡಿ ನಗ್ತಾ ಇದ್ದಾರೆ.
ಹ್ಞೂ
ಈಗಿನ ಅವಸ್ಥೆ ನೋಡಿ.
ಹ್ಞೂ ಇದು ಕಿಟ್ಟು,
ಕಿಟ್ಟು
ಇದು ಸ್ವಾಮಿಗಳು.
ಕಿಟ್ಟು ಬಹಳ ಹಿಂದಿನಿಂದ ಮಾಡ್ತಾ ಇದ್ದ ಕಾರ್ಟೂನ್ ಸ್ಟ್ರಿಪ್ ಅದು.
ಹಾಂ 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 ಹೌದು. ಇದು ನಿಮ್ಮ ಇದನ್ನು ಇಲ್ಲಿ ಅಡ್ಜಸ್ಟ್ ಮಾಡಿದ್ದೀರಿ ಎಲೆಕ್ಟ್ರಿಕಲ್ ಬೋರ್ಡಿಗೆ ಒಳಗಡೆ.
ಹಾಗೆ ಹಾಗೆ ಇದ್ಯಾಕೆ ಹೀಗೆ ಮಾಡಿದ್ದು? ಟಿ ಅದು ಟಿ ವಿ ಆನ್ ಮಾಡಿದರೆ ಗೊತ್ತಾಗುತ್ತೆ ಏನಾದರೂ ನ್ಯೂಸ್ ನಮಗೆ ಏನು ಇಷ್ಟ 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 ಇಲ್ಲದಿದ್ದರೆ ಟಿ ವಿಯನ್ನು ಹೊಡೆದು ಹಾಕ್ಬೇಕಂತ ಆಗುತ್ತೆ,
ಹಾಂ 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 ಬ್ರೇಕಿಂಗ್ ನ್ಯೂಸ್. ಹಾಂ, ಅದು ಆಗ ಅದನ್ನು
ಎಸ್ಪೆಷಲಿ ನ್ಯೂಸ್ ಕೇಳುವಾಗ.
ನ್ಯೂಸ್ ಕೇಳುವಾಗ.
ಅದಕ್ಕೆ ಇದೇ ಇದೇ ಇದೇನು ಗೊತ್ತಾಗುತ್ತೆ, ಇದೇನಾಗುತ್ತೆ ಈಗ ನಿಮಗೆ ನಿಮ್ಮ ಒಂದು ಅರ್ಥ
ಏನು ಗಂಡ ಇದು ಇದು ಗಂಡನನ್ನು ಇದು ಹಾಂ ಹಾಂ ಹ್ಞೂ ಹ್ಞೂ ಗಂಡನ
ಮೇಲ್ ಮೇಲಿಂದ ಇದೊಂದು ಅಪಾರ್ಟ್ಮೆಂಟ್, ಇದು ಅಪಾರ್ಟ್ಮೆಂಟ್ ಸೀನರಿ. ಮೇಲಿಂದ ಕುಡಿಗೋ ಕುಡುಕ ಗಂಡನನ್ನ ಎತ್ತಿ ಕೆಳಗೆ ಹಾಕಿದಾಳೆ.
ಹಾಂ
ಈ ಕಡೆ ಎರಡನೇ ಆ ಓಲಿ ಹುಡುಗ ಒಬ್ಬ
ಹಾಂ
ಓ ಸೂಪರ್ ಮ್ಯಾನ್ ಅಂತ ಹೇಳ್ತಾನೆ.
ಹಾಂ ಹ್ಞೂ ಇಲ್ಲಿ ಚಡ್ಡಿಗಳೆಲ್ಲ ಒಣಗ್ಲಿಕ್ಕೆ ಹಾಕಿದ್ದೀರಿ, ಚಡ್ಡಿ ಎಲ್ಲ ಒಣ ಹಾಂ ಹಾಂ ಹಾಂ
ಎಲ್ಲಿ ಅವನಿಗೆ ಗೊತ್ತಿಲ್ಲ ಏನಂತ, ಸುಮ್ಮನೆ ತಮಾಷೆ. ಆ? ಅದು ಫ್ಲಾ ಫ್ಲಾ ಅಪಾರ್ಟ್ಮೆಂಟ್ ಇದೆ ಅವನು ಇದು ಇಲ್ಲಿ ಅಂತ ಸಂದರ್ಭದಲ್ಲಿ ಇವನು ಫೋಟೋ ತೆಗಿತಾನೆ.
ಹ್ಞೂ ಹ್ಞೂ
ಇದರಲ್ಲಿ ಕೆಲವು ಡೀಟೇಲ್ಸ್ ಎಲ್ಲ ಇದೆ, ಅದನ್ನು ನೋಡಿ ಎಂಜಾಯ್ ಮಾಡಬೇಕು.
ಹ್ಞೂ ಮಾತಾಡಬೇಡ.
ಇದೇ ಎಲ್ಲರಿಗೆ ಸುಮ್ಮನೆ ಒಮ್ಮೆ ನೋಡುವಾಗ ಏನು ಸಿಗಲ್ಲ, ಬಾಕು ಬೇಕಾದಷ್ಟು ಡೀಟೇಲ್ಸ್ ಇದೆ.
ಹ್ಞೂ ಹ್ಞೂ
ಈಗ ನಾನು ಹೇಳುದು ಕೆಲವರಿಗೆ ಹೇಳದೆ ಗೊತ್ತಾಗುತ್ತೆ, ಅವರಿಗೆ ಬಿಟ್ಟು ಬಿಟ್ಟು ಬಿಟ್ಟರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ನಾನು ಹೆಣ್ಣಿಗೆ ಇವನು ಇವನು ಏನು ಇಟ್ಕೊಂಡಿದ್ದಾನೆ, ಓ ಇವನು ಬಚಾವ್ ಮಾಡ್ಲಿಕ್ಕೆ ಯಾರಿಲ್ಲ, ಈ ಥರದ್ದೆಲ್ಲ ಕೆಲವು.
ಹ್ಞೂ ಹ್ಞೂ ಹ್ಞೂ
ಅವನವನ ಶಾಪ್ನವ
ಹ್ಞೂ ಅಂಗಡಿ
ಮೀಟರ್ ಮೀಟರ್ ಚಾ ಚಾಯ್ ಅಂಗಡಿ.
ಹಾಂ ಮೀಟ್ ಮೀಟರ್.